Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಸ್ಪೆಷಲ್ ಏನು ಗೊತ್ತಾ ನಿಮಗೆ? ರೆಸ್ಟೋರೆಂಟ್ ಸ್ಟೈಲಲ್ಲಿ SINGAPORE NOODLES ಮಾಡೋದು ಹೇಗೆ ಅಂತ ಮಾಡಿ ತೋರಿಸ್ತೀನಿ ನಿಮಗೆ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೂಡ ಕೊಡಿ. ಹಾಗೆ ನಾನು ಮಾಡೋದನ್ನ ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ರೆಡಿ ಇರುವಂಥ SINGAPORE NOODLES ಎಷ್ಟು ಚೆನ್ನಾಗಿದೆ ನೋಡಿ. ಎಗ್, ಚಿಕನ್ ಪೀಸು, ವೆಜಿಟೇಬಲ್ಸ್ ಎಲ್ಲವೂ ಕಾಣ್ತಾ ಇದೆ. ಅದು ತಿನ್ನುವಾಗ ಒಂದೊಂದು ಬಾಯಿಗೂ ಎಲ್ಲವೂ ಸಿಗ್ತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಅದು ಹೇಗೆ ಮಾಡೋದಂತ ನಮ್ಗೆ ನೋಡೋಣ. ಯಮ್ಮಿ ಆಗಿರುತ್ತೆ ಇದು. ಹೇಗೆ ಮಾಡೋದು ನೋಡೋಣ ನಮಗೆ. ನೋಡಿ, ಫಸ್ಟು ನ್ಯೂಡಲ್ಸು ಸ್ವಲ್ಪ ದಪ್ಪ ಇರುವಂಥ ನ್ಯೂಡಲ್ಸ್ ಇರಬೇಕು. ಈ ನ್ಯೂಡಲ್ಸ್ನ ತೊಗೊಂಡಿದ್ದೀನಿ ನಾನು. ಈ ಥರ ದಪ್ಪ ಇರಬೇಕು, ಆಗಲೇ ಅದು ಅದಕ್ಕೆ ಒಂದು ಟೇಸ್ಟ್ ಚೆನ್ನಾಗಿ ಸಿಗೋದು. ಒಂದು ದೊಡ್ಡ ಪಾತ್ರೆಯಲ್ಲಿ ನೀರಿಡಿ. ಅದನ್ನ ನ್ಯೂಡಲ್ಸ್ ಎಷ್ಟಿದೆ ಅದರದ್ದು ಮುಳುಗಬೇಕು, ಅದು ಅಷ್ಟು ನೀರಿಟ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಅದು ಕುದಿಯೋ ಟೈಮಲ್ಲಿ ಈ ಪ್ಯಾಕೆಟಿಂದ ತೆಗೆದಂಥ ಈ ನ್ಯೂಡಲ್ಸ್ನ ಹಾಕಿ. ಈ ಥರದ್ದು ಎರಡು ಇರುತ್ತೆ ಆ ಪ್ಯಾಕೆಟಲ್ಲಿ, ನಾನು ಒಂದೇ ಒಂದು ಹಾಕ್ತಾಯಿದ್ದೀನಿ. ಆ ನೀರು ಚೆನ್ನಾಗಿ ಕುದಿಯುವಾಗ ಅದ್ರ ಜೊತೆಗೆ ಇದು ಕುದಿಬೇಕು. ಆ ಟೈಮಲ್ಲಿ ಒಂದು 3-4 ಡ್ರಾಪ್ಸು ಎಣ್ಣೆ ಹಾಕಿ, ಅದು ಒಂದಕ್ಕೊಂದಕ್ಕೆ ಅಂಟದೇ ಇರಲಿ ಅಂತೇಳಿ ಹಾಕೋದು. ಜೊತೆಗೆ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕಬೇಕು, ಯಾಕಂದರೆ ಅದಕ್ಕೆ ಟೇಸ್ಟ್ ಬರುತ್ತೆ. ಆಗ ಉಪ್ಪೆಲ್ಲ ಹಿಡಿದಾಗ ಅದ್ರ ಟೇಸ್ಟ್ ಮತ್ತೆ ಬೇರೆ ಥರ ಚೇಂಜ್ ಆಗುತ್ತೆ. ಹೀಗೆ ಮುಚ್ಚೋದೇನು ಬೇಡ, ಹಾಗೇ ಬೇಯಿಸಿ ಒಂದು 3 to 5 minutes ಒಳಗಡೆಗೆ ಅದು ಬೇಯುತ್ತೆ. ನಮಗೆ ಒಂದೇ ಒಂದು ತೆಗ್ದು ಹಿಂಗೆ ಪ್ರೆಸ್ ಮಾಡಿ ನೋಡೋಕೆ ಗೊತ್ತಾಗುತ್ತೆ ಬೆಂದಿರೋದು. ಮತ್ತು ಅದನ್ನು ತೂತು ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಒಂದು ಪಾತ್ರೆ ಇಟ್ಬಿಟ್ಟು ತೂತು ಪಾತ್ರೆಗೆ ಶಿಫ್ಟ್ ಮಾಡಿ ಇಮ್ಮಿಡಿಯೇಟಾಗಿ ಕೋಲ್ಡ್ ವಾಟ್ರ್ ಹಾಕಬೇಕು, ತಣ್ಣಗಿರುವಂಥ ನೀರನ್ನ ಹಾಕಬೇಕು. ಹಾಕುವಾಗ ಅದು ಅದ್ರದ್ದು ಸ್ಟಿಕ್ಕಿ ಸ್ಟಿಕ್ ಇರುತ್ತೆ ನೋಡಿ, ಅದೆಲ್ಲ ಹೊರ್ಟೋಗುತ್ತೆ, ಚೆನ್ನಾಗಿ ಉದ್ರ ಉದ್ರಾಗಿ ಸಿಗುತ್ತೆ. ಈಗ ಈ ಚಿಕನ್ನ ಸ್ವಲ್ಪ ಒಂದು 100 ಗ್ರಾಮಷ್ಟು ಚಿಕನ್ ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಅದಕ್ಕೆ ಚಿಲ್ಲಿ ಪೌಡರು ಮತ್ತು ಸಾಲ್ಟ್, ಅಚ್ಕಾರದ ಪುಡಿ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡಿ. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಪೀಸ್ ಆಗಿರಬೇಕು. ಜಸ್ಟ್ ಅದಕ್ಕೆ ಉಪ್ಪು ಖಾರ ಹಿಡೀಲಿ ಅಂತ ಹಾಕೋದಷ್ಟೇ. ಅದಾದಮೇಲೆ ಏನೇನು ಥಿಂಗ್ಸ್ ಬೇಕು ಅಂತ ಹೇಳ್ತೀನಿ ನೋಡಿ. ಒಂದು ಎಗ್, ಮೊಟ್ಟೆ ಒಂದು, ಕ್ಯಾರೆಟ್ ಸ್ವಲ್ಪ ಉದ್ದುದ್ದಕ್ಕೆ ಈ ಥರ ಕಟ್ ಮಾಡ್ಕೊಳ್ಬೇಕು. ಕ್ಯಾಪ್ಸಿಕಮ್ ದಪ್ಪ ಮೆಣಸಿನ್ಕಾಯಿನ ಸಣ್ಣ ಕುದ್ದು ಕಟ್ ಮಾಡಿ. ಹಾಗೆಯೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಆನಿಯನ್ ಅದನ್ನು ಸ್ಲೈಸಾಗಿ ಕಟ್ ಮಾಡಿ. ಇದು ಕ್ಯಾಬೇಜ್, ಎಲೆಕೋಸು, ಇದನ್ನು ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಬೀನ್ಸ್, ಇದು ಬೀನ್ಸ್ನು ಕೂಡ ನಾನು ಸ್ಲ್ಯಾಂಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಐಟಮ್ಸ್ನ ಫಸ್ಟ್ ರೆಡಿ ಮಾಡಿ ಇಟ್ಕೊಂಬಿಡಿ, ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗ್ತದೆ. ಇದು ಈರುಳ್ಳಿದು ಹೂವು ಇದು, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ ಲಾಸ್ಟಿಗೆ ಹಾಕಲಿಕ್ಕೆ. ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ, ಬೇಕಾಗುತ್ತೆ, ಅದಕ್ಕೆ ನಾನು ಹೇಳ್ತಾ ಇರೋದಷ್ಟೇ. ಅದೇ ಆ ಎಣ್ಣೆಯಲ್ಲಿ ಫಸ್ಟು ಚಿಕನ್ನ ಫ್ರೈ ಮಾಡಿ ತಗೊಳ್ಬೇಕು.
ಫ್ರೈ ಮೀನ್ಸ್ ತುಂಬ ಫ್ರೈ ಆಗಿಬಿಡಬಾರ್ದು, ಒಂದು 70% ಆಗಬೇಕಷ್ಟೇ. ಅದು ನಮಗೆ ಈ ಕಡೆ ಉಪ್ಪು ಖಾರ ಹಿಡ್ದಂಗೂ ಇರಬೇಕು, ಜೊತೆಗೆ ಸಾಫ್ಟಾಗೂ ಇರಬೇಕು. ಆ ಥರ ಅದನ್ನು ಫ್ರೈ ಮಾಡ್ಕೊಳ್ಳಿ. ಒಂದು ಕಲರ್ ಚೇಂಜ್ ಆಗುತ್ತೆ ಅಷ್ಟೇ. ಆ ಥರ ಕಲರ್ ಚೇಂಜ್ ಆಗಿ ಬರುವಾಗ ಅದನ್ನು ಸಪ್ರೇಟಾಗಿ ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಳ್ಳಿ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಅಂತೇಳಿದೆ, ಯಾಕಂದರೆ ವೆಜಿಟೇಬಲ್, ಎಗ್, ಚಿಕನ್ ಎಲ್ಲವೂ ಫ್ರೈ ಆಗಬೇಕು ಅದರಲ್ಲಿ. ಅದಕ್ಕೆ ಇದನ್ನ ಸಪ್ರೇಟ್ ತೆಗೆದಿಟ್ಕೊಂಬಿಡಿ, ಆಯಿತಾ? ನೆಕ್ಸ್ಟು ವೆಜಿಟೇಬಲ್ಸ್ ಎಲ್ಲ ಹಾಕಬೇಕು. ಈಗ ನಾವು ಕಟ್ ಮಾಡಿ ಇಟ್ವಲ್ಲ ಬೀನ್ಸ್ ಹಾಕ್ಕೊಳ್ಳಿ. ಒಂದು 4 ಬೀನ್ಸ್ ಹಾಕಿದ್ದೀನಿ ಅಷ್ಟೇ. ಆಮೇಲೆ ಒಂದೇ ಸಣ್ಣದು ಕ್ಯಾರೆಟ್ನ ಹೀಗೆ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕ್ಯಾಬೇಜ್ ಅದು ಎಲೆಕೋಸ ಉದ್ದ ಕಟ್ ಮಾಡಿ ಹಾಕಿದ್ದೀನಿ, ಒಂದು ಈರುಳ್ಳಿ. ಇದಿಷ್ಟನ್ನು ಚೆನ್ನಾಗಿ ಬಾಡಿಸಿ. ಈಗ ಕ್ಯಾಪ್ಸಿಕಮ್ ಹಾಕಬಾರ್ದು, ಬೇಗ ಬೆಂದುಬಿಡುತ್ತೆ, ಅದು ಮೆತ್ತೆ ಮೆತ್ತೆ ಆಗಿಬಿಡುತ್ತೆ. ಇದು ಫ್ರೈ ಆದಮೇಲೆ ಈಗ ಹಾಕ್ಕೊಡಿ. ಜಸ್ಟ್ ಅದು ಆ ಎಣ್ಣೆಲಿ ಒಂದು ಸಲ ಬಾಡಬೇಕು ಅಷ್ಟೇ. ಅದು ಸಿಗಬೇಕು ನಮಗೆ, ಕ್ಯಾಪ್ಸಿಕಮ್ ತಿನ್ನುವಾಗ ಒಂದು ಕ್ರಿಸ್ಪಿಯಾಗಿ ಸಿಗಬೇಕು. ಇದನ್ನು ಈಗ ಸಪ್ರೇಟಾಗಿ ಆ ಪ್ಲೇಟಲ್ಲೇ ತೆಗೆದಿಟ್ಕೊಳ್ಳಿ, ಆಯಿತಾ? ಚಿಕನ್ ಫ್ರೈ ಆಯಿತು, ಮತ್ತು ವೆಜಿಟೇಬಲ್ಸ್ದು ಆಯಿತು, ಅದೆರಡೂ ಸಪ್ರೇಟ್ ಇಟ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಈಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಬಿಡಿ. ಇದಾದಮೇಲೆ ಒಂದು ಎಗ್ ತೆಗೆದಿಟ್ಕೊಂಡಿದ್ನಲ್ಲ, ಒಂದು ಮೊಟ್ಟೆ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ಬೇಕು. ಈ ಎಣ್ಣೆಯಲ್ಲಿ ಅದನ್ನು ಒಂಚೂರು ಬೇಯಿಸ್ಕೊಳ್ಬೇಕು. ಅದು ಅಷ್ಟೇ, ಜಸ್ಟ್ 2 ಮಿನಿಟ್ಸ್, ಭಾಳ ಕ್ವಿಕ್ಕಾಗಿ ಆಗುತ್ತೆ. ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಭಾಳ ಕ್ವಿಕ್ಕಾಗಿ ಆಗುತ್ತೆ ನೋಡಿ. ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ, 2 ನಿಮಿಷ. ಅದು ಕೂಡ ಮೊಟ್ಟೆ ಬೇಗ ಬೇಯುತ್ತೆ. ಅದನ್ನು ಸಪ್ರೇಟ್ ತೆಗೆದ್ಬಿಟ್ಟು ಪ್ಲೇಟಲ್ಲಿ ಸಪ್ರೇಟಾಗಿ ಇಟ್ಕೊಳ್ಳಿ. ನೋಡಿ, ಈ ಥರ ಬೆಂದಾಗ ಹಿಂಗೆ ಸಿಗುತ್ತೆ ನೋಡಿ, ಈ ಥರ ಎಲ್ಲೋ ವೈಟ್ ಮಿಕ್ಸ್ ಆಗಿ ಸಿಗುತ್ತೆ. ಅದೆಲ್ಲ ಇರಲಿ. ಈಗ ಅದೇ ಆಯಿಲಲ್ಲಿ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದು ಹಾಕ್ಬಿಟ್ಟು ಅದೊಂದೊಂದು ಹಸಿ ವಾಸನೆ ಹೋಗಲಿ, ಒಂದು 2 ಸೆಕೆಂಡ್ಸ್ ಅಷ್ಟೇ ಹಸಿ ವಾಸನೆ ಹೋಗುತ್ತೆ ನೋಡಿ. ಹಂಗಾಗುವಾಗ ನಾವೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ವೆಜಿಟೇಬಲ್ಸು, ಚಿಕನ್ನು, ಎಗ್ ಅದೆಲ್ಲ ಇತ್ತಲ್ಲ, ಅದೆಲ್ಲವನ್ನು ಒಟ್ಟಿಗೆ ಹಾಕಿ, ಒಟ್ಟಿಗೆ ಹಾಕ್ಬಿಟ್ಟು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗದು ಮಿಕ್ಸ್ ಆಗಲಿ. ಆಮೇಲೆ ಅದಕ್ಕೆ 1 ಸ್ಪೂನು ಸೋಯಾ ಸಾಸ್ ಹಾಕ್ತಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನು ಇದು ಟೊಮೆಟೊ ಸಾಸ್ ಹಾಕ್ತಾಯಿದ್ದೀನಿ, ಆಯಿತಾ? ಅದು ಹಾಕ್ಬಿಟ್ಟು ನ್ಯೂಡಲ್ಸ್ ಹಾಕ್ಕೊಂಬಿಡಿ. ನೋಡಿ, ಉದ್ರುದ್ರಾಗಿರುತ್ತೆ. ತಣ್ಣೀರು ಹಾಕಿದ್ವಲ್ಲ ನಾವು, ತಣ್ಣಗಿರೋ ನೀರು ಹಾಕಿದಾಗ ಅದು ಉದ್ರುದ್ರಾಗಿ ಸಿಗುತ್ತೆ. ಆಮೇಲೆ ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಆಮೇಲೆ ಫ್ರೈಡ್ ರೈಸ್ ಮಸಾಲ ಅಂತ ಸಿಗುತ್ತೆ, ಅಂಗಡೀಲಿ ಸಿಗುತ್ತೆ. ಅದನ್ನು ಒಂದು ಪ್ಯಾಕೆಟ್ ತೊಗೊಂಡು ಇದ್ರ ಜೊತೆ ಇದಕ್ಕೆ ಹಾಕ್ಕೊಡ್ಬೇಕು. ಫಸ್ಟು ಉಪ್ಪು ಹಾಕ್ಕೊಂಬಿಡಿ ಟೇಸ್ಟಿಗೆ. ನಾವು ಬೇಯಿಸುವಾಗಲೂ ಉಪ್ಪು ಹಾಕಿದ್ವಿ, ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಆಮೇಲೆ ಈ ಫ್ರೈಡ್ ರೈಸ್ದು ಮಸಾಲ ಇದೆ ನೋಡಿ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಸ್ಪ್ರಿಂಗ್ ಆನಿಯನ್, ಈರುಳ್ಳಿದು ಹೂ ಇತ್ತು ನೋಡಿ, ಅದನ್ನು ಸಣ್ಣದಾಗಿ ಕಟ್ ಮಾಡಾಕಿ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಯಮ್ಮಿ ಆಗಿರುತ್ತೆ ತಿನ್ನಲಿಕ್ಕೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ತೊಗೊಂಡೋಗ್ಬೋದು. ಅದ್ರ ಜೊತೆಗೆ ಹಾಟ್ ಆ್ಯಂಡ್ ಸ್ವೀಟ್ದು ಸಾಸ್ ಇದ್ಬಿಟ್ರಂತೂ ಎಕ್ಸಲೆಂಟಾಗಿರುತ್ತೆ. ಇದನ್ನು ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಖುಷಿಯಾಗಿ ತಿಂತಾರೆ. ಎಲ್ಲ ತರಕಾರಿ ಮತ್ತು ನಾನ್ ವೆಜ್ಜು, ಎಗ್ ಎಲ್ಲವೂ ಅದ್ರ ಜೊತೆಗೆ ಸೇರಿರೋದಕ್ಕೆ ಫುಡ್ಡು ಭಾಳ ಟೇಸ್ಟಿಯಾಗಿರುತ್ತೆ. ನೀವು ಖಂಡಿತ ಇದನ್ನ ಟ್ರೈ ಮಾಡಬೇಕು ಮತ್ತು ಹೇಗಿತ್ತು ಅಂತ ಹೇಳಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.